ಹೇಳ್ತಾನೆ.
ಅಲ್ಲ, Satish Jarkiholi ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಮುಂದೆ ಸೈಲೆಂಟ್ ಆಗಿರಬೇಡಿ ಅಂತ.
ಸೈಲೆಂಟ್ ಇರಬಾರ್ದು. ನಾವು ಉಗ್ರ ಆದ್ರೆ ಅವರು ಉಳ್ಗಾಲದ, ಉಗ್ರ ಆಗೋದಕ್ಕೆ ಅವರು ಮುಗಿಸ್ತಾರೆ ಅಲ್ಲಿ.
ಈಗ Satish Jarkiholi ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ನಿನ್ನೆ ಸುರ್ಜೇವಾಲ ಅವರನ್ನ ಭೇಟಿಯಾಗಿದ್ದಾರೆ.
ನಿನ್ನೆ ಆಗಿದೆ ಅದಕ್ಕೆ.
ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ, ಅವ್ರು ಮುಂದುವರಿಯೋದಿತ್ತಂದ್ರೂ ಸ್ಪಷ್ಟಪಡಿಸಿ, ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ಚರ್ಚೆ.
ನೋಡ್ರಿ, ನಾನು BJP ಪಕ್ಷದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ. Thank you sir.
Satish Jarkiholi ಅವರು ಅಧ್ಯಕ್ಷ ಆದ್ರೆ
ನನಗೆ ಗೊತ್ತಿಲ್ಲ, ನಾ BJP ಸಂಘ
ಅಲ್ಲ, ನಿಮಗೆ ಬಿಜೆಪಿಗೆ ಟಫ್ ಕಾಂಪಿಟೇಟರ್ ಆಗ್ತಾರ ಅನ್ನುವಂಥದ್ದು.
ಇಲ್ಲ ಇಲ್ಲ, ನಮ್ಮ BJPಗೆ ಮುಂದಿನ 28 ಆರಾಮ್ BJP 140 seat ತರ್ತೀವಿ ನಾವು. ವಿಜಯ್ ನೇತೃತ್ವದ ಸರಿಪಡಿಸ್ರೆ 140 ಬರ್ತದೆ. ಹಿಂಗೆ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗೆ ಬಿಟ್ಟರೆ ಕಷ್ಟ ಅದೇ. ಅವ್ರು ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತೊಗೋಬೇಕಂತ ಈ ಸಂದರ್ಭ ಮನವಿ ಮಾಡ್ತೀನಿ.
ಸರ್, ಈಗ ಮೊನ್ನೆ ನೀವು ಒಂದು ಭಾಷಣ ಮಾಡಿದ್ರಿ ಸರ್, 2028ಕ್ಕೆ ಹಿಂದುಳಿದವರೇ CM ಆಗ್ಬೇಕು
ಇಲ್ಲ, ನಾ ಮಾಡಿಲ್ಲ ಭಾಷಣ, ಎಲ್ಲಿ ಮಾಡಿದೆ?
ಒಂದು ಸಮಾವೇಶದಾಗ ಸರ್.
ಇಲ್ಲ
ಅಂದ್ರೆ ಸ್ವಾಮೀಜಿಯವರು ಹಾ ಸರ್,
ಅಲ್ಲಲ್ಲ ಅಲ್ಲಲ್ಲ, ಹಂಗಂದ್ರೆ 74% ಹಿಂದುಳಿದ ಜನ ಮಾಡಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ನಾ ಅಂದ್ರೆ ಬೇರೆ ರೂಪದಾಗ CM ಆಗಬೇಕಂತ ಹೇಳಿಲ್ಲ ನಾನು. ಈ
ಅಂದ್ರೆ ಅಂಥದ್ದೊಂದು ಅವಕಾಶ ಬೇಕು ಅನ್ನುವಂಥ.
ಮೀಸಲಾತಿ ಬಗ್ಗೆ ಮುಂದೆ BJP ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನಾಂಗ ನ್ಯಾಯ ಸಿಗ್ಬೇಕಂತ ಹೇಳಿದೆ ನಾನು. ನಮ್ಮ ಮುಖ್ಯಮಂತ್ರಿ ಹೇಳಿಲ್ಲ. ಮುಖ್ಯಮಂತ್ರಿ ಆದರೆ ಭಾಳ ಸಂತೋಷ. ಆದರೆ ಎಲ್ಲರಿಗೂ 74% ಜನಾಂಗಕ್ಕೆ ನ್ಯಾಯ ಸಿಗಬೇಕು. ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಅಷ್ಟು. Thank you. ಅದ್ರೊಳಗೆ ಎಲ್ಲರೂ ಬರ್ತಾರೆ. Thank you sir. ಹೇಳ್ತಾನೆ,
ಅಲ್ಲ, Satish Jarkiholi ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ? ಮುಂದೆ ಸೈಲೆಂಟ್ ಆಗಿರಬೇಡಿ ಅಂತ.
ಸೈಲೆಂಟ್ ಇರಬೇಡ. ನಾವು ಉಗ್ರ ಆದ್ರೆ ಅವರು ಉಳ್ಗಾಲದ, ಉಗ್ರ ಆಗೋದಕ್ಕೆ ಅವರು ಮುಗಿಸ್ತಾರೆ ಅಲ್ಲಿ.
ಈಗ Satish Jarkiholi ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ನಿನ್ನೆ ಸುರ್ಜೇವಾಲ ಅವರನ್ನ ಭೇಟಿಯಾಗಿದ್ದಾರೆ.
ನಿನ್ನೆ ಆಗಿದೆ ಅದಕ್ಕೆ.
ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ, ಅವ್ರು ಮುಂದುವರಿಯೋದಿತ್ತಂದ್ರೂ ಸ್ಪಷ್ಟಪಡಿಸಿ, ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ಚರ್ಚೆ.
ನೋಡ್ರಿ, ನಾನು BJP ಪಕ್ಷದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ. Thank you sir.
Satish Jarkiholi ಅವರು ಅಧ್ಯಕ್ಷ ಆದ್ರೆ
ನನಗೆ ಗೊತ್ತಿಲ್ಲ, ನಾ BJP ಸಂಘ
ಅಲ್ಲ, ನಿಮಗೆ ಬಿಜೆಪಿಗೆ ಟಫ್ ಕಾಂಪಿಟೇಟರ್ ಆಗ್ತಾರ ಅನ್ನುವಂಥದ್ದು.
ಇಲ್ಲ ಇಲ್ಲ, ನಮ್ಮ BJPಗೆ ಮುಂದಿನ 28 ಆರಾಮ್ BJP 140 seat ತರ್ತೀವಿ ನಾವು. ವಿಜಯ್ ನೇತೃತ್ವದ ಸರಿಪಡಿಸ್ರೆ 140 ಬರ್ತದೆ. ಹಿಂಗೆ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗೆ ಬಿಟ್ಟರೆ ಕಷ್ಟ ಅದೇ. ಅವ್ರು ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತೊಗೋಬೇಕಂತ ಈ ಸಂದರ್ಭ ಮನವಿ ಮಾಡ್ತೀನಿ.
ಸರ್, ಈಗ ಮೊನ್ನೆ ನೀವು ಒಂದು ಭಾಷಣ ಮಾಡಿದ್ರಿ ಸರ್, 2028ಕ್ಕೆ ಹಿಂದುಳಿದವರೇ CM ಆಗ್ಬೇಕು
ಇಲ್ಲ, ನಾ ಮಾಡಿಲ್ಲ ಭಾಷಣ, ಎಲ್ಲಿ ಮಾಡಿದೆ? ಇಲ್ಲ
ಒಂದು ಸಮಾವೇಶದಾಗ ಸರ್. ಅಂದ್ರೆ ಸ್ವಾಮೀಜಿಯವರು ಹಾ ಸರ್,
ಅಲ್ಲಲ್ಲ ಅಲ್ಲಲ್ಲ, ಹಂಗಂದ್ರೆ 74% ಹಿಂದುಳಿದ ಜನ ಮಾಡಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ನಾ ಅಂದ್ರೆ ಬೇರೆ ರೂಪದಾಗ CM ಆಗಬೇಕಂತ ಹೇಳಿಲ್ಲ ನಾನು. ಈ
ಅಂದ್ರೆ ಅಂಥದ್ದೊಂದು ಅವಕಾಶ ಬೇಕು ಅನ್ನುವಂಥ.
ಮೀಸಲಾತಿ ಬಗ್ಗೆ ಮುಂದೆ BJP ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನಾಂಗ ನ್ಯಾಯ ಸಿಗ್ಬೇಕಂತ ಹೇಳಿದೆ ನಾನು. ನಮ್ಮ ಮುಖ್ಯಮಂತ್ರಿ ಹೇಳಿಲ್ಲ. ಮುಖ್ಯಮಂತ್ರಿ ಆದರೆ ಭಾಳ ಸಂತೋಷ. ಆದರೆ ಎಲ್ಲರಿಗೂ 74% ಜನಾಂಗಕ್ಕೆ ನ್ಯಾಯ ಸಿಗಬೇಕು. ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಅಷ್ಟು. Thank you. ಅದ್ರೊಳಗೆ ಎಲ್ಲರೂ ಬರ್ತಾರೆ.